ನಡಿಗೆ ನಮ್ಮ ಜನಗಳ ತೀರ್ಪಿನ ಕಡೆಗೆ.
ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾದಾಗಿನಿಂದಲೂ ಕೂಡ ಸರ್ಕಾರದ ಅಡಿಯಲ್ಲಿ ಒಂದಿಲ್ಲೊಂದು ಮತದಾನದ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಲೇ ಇದೆ. ಹಾಗಾಗಿ ಇಂದು ತುಮಕೂರು ಜಿಲ್ಲಾಡಳಿತ, ತುಮಕೂರು ಜಿಲ್ಲಾ ಪಂಚಾಯತ್ ಹಾಗೆ ಪಾವಗಡ ತಾಲೂಕು ಸ್ವೀಪ್ ಸಮಿತಿಯ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಸಹಯೋಗದಲ್ಲಿ ಪಾವಗಡ ಪಟ್ಟಣದಲ್ಲಿ ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿಗೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿ ರಾಮರವರು ಜಾಗೃತಿ ಕಾರ್ಯಾರಂಭ ನಡೆಸಿದರು.
ಎಡಗೈ.
ಬರ್ಲಿ, ಇನ್ ಸ್ವಲ್ಪ ಗಡ್ಡೆ ಬರ್ಲಿ.
ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ನಮ್ಮ ನಡೆ, ನಮ್ಮ ನಡೆ.
ಚುನಾವಣಾ
ಚುನಾವಣಾ ಪರ್ವ, ಚುನಾವಣಾ ಪರ್ವ.
ಪ್ರಮುಖ ರಸ್ತೆಗಳಲ್ಲಿ ಮತದಾನ ಜಾಗೃತಿ ಮಾಡುವ ಮೂಲಕ ಮತದಾನ ಜಾಗೃತಿ ಗಮನ ಸೆಳೆಯಿತು. ಜಾಗೃತಿ ಜಾಥಾದಲ್ಲಿ ಅಧಿಕಾರಿಗಳು ಘೋಷವಾಕ್ಯಗಳನ್ನು ಕೂಗುತ್ತಾ ಸಾಗಿದ್ದು ಇನ್ನಷ್ಟು ಸಾರ್ವಜನಿಕರಲ್ಲಿ ಮೆಚ್ಚುಗೆ ವ್ಯಕ್ತವಾಯಿತು. ಈ ಒಂದು ಜಾಥಾದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದರು.
ಈಗಾಗಲೇ ಎಲ್ಲರೂ ಕೂಡ ನಮ್ಮ BLOಗಳು ಒಂದು ವೋಟರ್ ಸ್ಲಿಪ್ಪನ್ನು ಕೊಡೋದ್ರ ಮುಖಾಂತರವಾಗಿ ಮತಗಟ್ಟೆ ಈ ದಿನ ಇಲ್ಲಿ ಇದೆ, ಸೊ ಈ ದಿನ ನಡೀತದೆ ಮತ್ತು BLO number ಎಲ್ಲದನ್ನು ಕೂಡ ಮಾಹಿತಿಯನ್ನು ಒಳಗೊಂಡು ಅವರಿಗೆ ನಮ್ಮ ಸ್ವೀಪ್ ಸಮಿತಿ ವತಿಯಿಂದ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಒಂದು ಮತದಾನದ ಕರೆಯೋಲನ್ನು ಕೂಡ ನೀಡಲಾಗ್ತಾ ಇದೆ. ಸೊ ಇದು ಒಂದು ವಿಭಿನ್ನವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರತಿದಿನವೂ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಒಂದು ಪಾವಗಡ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮತದಾರರಿಗೂ ಕೂಡ ಒಂದು ಜನವರಿ ಸಾರಿ ಏಪ್ರಿಲ್ 26ನೇ ತಾರೀಕು ಎಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಳ್ಳಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು
ಸರ್, ಇದೇ ಈ ವರ್ಷ ಲೋಕಸಭಾ ಚುನಾವಣೆ 2024ರಂತೆ ನಾವು 19ನೇ ತಾರೀಕಿನಿಂದ ನಾವು ಸ್ವೀಪ್ ಸಮಿತಿಯಿಂದ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ನಾವು ಬೈಕ್ ರ್ಯಾಲಿ ಇರ್ಬೋದು, ಮತ್ತು ಮೇಣದ ಜಾತೆ ಇರ್ಬೋದು, ಕುಂಕುಮ ಅರ್ಚನೆ ಕೊಟ್ಟು ಮನೆ ಮನೆಗೆ ಹೋಗಿ ಡೋರ್ ಟು ಡೋರ್ ಹೋಗಿ ಕ್ಯಾಂಪೇನ್ ಮಾಡೋದಿರ್ಬೋದು, ಮತ್ತು ಮೇಣದ ಬತ್ತಿ ಜಾತೆ ಇರ್ಬೋದು, ಕೆಲವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡ್ಬಂದ್ವಿ. ಈ ದಿನ ವಿಶೇಷವಾಗಿ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ನಮ್ಮ ರೇಷ್ಮೆ ಇಲಾಖೆ ವತಿಯಿಂದ ನಾವು ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ಜಾಥವನ್ನು ನಾವು ಹಮ್ಮಿಕೊಂಡಿದ್ದು. ನಾವು ಅದಕ್ಕೆ ನಮ್ಮ ಸಂಪೂರ್ಣ.